Karnataka ದ ಎಲ್ಲ ಸ್ಪರ್ಧಾ ಮಿತ್ರರಿಗೆ Shivu class corner YouTube ಚಾನೆಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಇಂದಿನ ಒಂದು ವಿಡಿಯೋದಲ್ಲಿ ನಾವು ಏನು ಬಹುದಿನಗಳಿಂದ ನೀವು ಕಾಯ್ತಿದ್ದಂತಹ kset ಅಧಿಸೂಚನೆ ಹೊರಬಿದ್ದಿದೆ, ಹಾಗಾಗಿ ಆ ಮಾಹಿತಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡಲಿದ್ದೇನೆ. ಯಾರೆಲ್ಲ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲನ್ನು ನೋಡ್ತಾ ಇದ್ದೀರೋ ದಯವಿಟ್ಟು subscribe ಮಾಡ್ಕೊಳ್ಳಿ. Karnataka ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ kset 2025 Karnataka ಸರ್ಕಾರ ಆದೇಶ ಸಂಖ್ಯೆ 2025 ದಿನಾಂಕ 19/5/2025 ಹಾಗೂ UGC net bureau ನವದೆಹಲಿ ಅವರ ಪತ್ರ ಸಂಖ್ಯೆ 7/16/2012 ದಿನಾಂಕ 6/9/2023ರ ನಿರ್ದೇಶನದಂತೆ Karnataka ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ 2025 kset 2025 2/11/2025ರಂದು Karnataka ಪರೀಕ್ಷಾ ಪ್ರಾಧಿಕಾರ kea ಏನಿದೆಯಲ್ಲ ಅದು ಈ ಒಂದು ಪರೀಕ್ಷೆಯನ್ನು ನಡೆಸಲಿದೆ. ಜೊತೆಗೆ ಅರ್ಹ ಅಭ್ಯರ್ಥಿಗಳಿಂದ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಕರೆಯಲಾಗಿದೆ. kset 2025 ಪರೀಕ್ಷಾ ವೇಳಾಪಟ್ಟಿಯನ್ನು ಈ ಕೆಳಗಂಡಂತೆ ಪ್ರಕಟ ಮಾಡಿದೆ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆ ಪ್ರಾರಂಭ ದಿನಾಂಕ 28/8/2028, ಏನು ಇದೇ ತಿಂಗಳ 28ರಂದು ಅರ್ಜಿ ಸಲ್ಲಿಕೆ ಪ್ರಾರಂಭ ಆಗುತ್ತೆ. ಹಾಗೇನೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆಯ ಕೊನೆಯ ದಿನಾಂಕ ನೋಡೋದಾದರೆ 18/9/2025, ಮುಂದಿನ ಸೆಪ್ಟೆಂಬರ್ ತಿಂಗಳ 18 ಕೊನೆಯ ದಿನಾಂಕ ಆಗಿರುತ್ತೆ. ಹಾಗೇನೆ ಅರ್ಜಿ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ 19/9/2025 ಆದರೆ ಈ ಒಂದು kset ಅರ್ಜಿ ಒಂದು ಸಲ್ಲಿಸಿದ ನಂತರ ಹಾಲ್ ಟಿಕೆಟ್ ಯಾವಾಗ ಬಿಡುಗಡೆ ಮಾಡಲಾಗುತ್ತೆ ಅನ್ನೋದಾದರೆ ಅಕ್ಟೋಬರ್ 24, 2025ರಂದು ಹಾಲ್ ಟಿಕೆಟನ್ನು ಬಿಡಲಾಗುತ್ತೆ. ಹಾಗೆಯೇ ಇಂಪಾರ್ಟೆಂಟ್ ಡೇಟ್ ಕೂಡ ಅನೌನ್ಸ್ ಆಗಿದೆ. ಪರೀಕ್ಷಾ ದಿನಾಂಕ ನವೆಂಬರ್ ತಿಂಗಳ 2ನೇ ತಾರೀಕು 2025ರಂದು ಇದೇ ವರ್ಷ ಏನು ಪರೀಕ್ಷೆಯನ್ನು kea kset ಪರೀಕ್ಷೆಯನ್ನು ಹಮ್ಮಿಕೊಂಡಿದೆ. ಅಂದರೆ ಪರೀಕ್ಷೆ ದಿನಾಂಕವನ್ನು ಈಗಾಗಲೇ ಪ್ರಕಟ ಮಾಡಿದೆ. ಅಭ್ಯರ್ಥಿಗಳು kset 2025ಕ್ಕೆ ಸಂಬಂಧಪಟ್ಟಂತೆ ಆನ್ಲೈನ್ ಮೂಲಕ ಮಾತ್ರ ಅರ್ಜಿ ಸಲ್ಲಿಸಬಹುದು. ಹಾಗೆಲ್ಲ ಏನು ಮೈಸೂರು ಏನು ವಿಶ್ವವಿದ್ಯಾಲಯ ನಡೆಸ್ತಾ ಇತ್ತು, ನೀವು ಆಫ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದಾಗಿತ್ತು. ಆದರೆ ಇತ್ತೀಚೆಗೆ ಏನಾಗಿದೆ ಅಂದರೆ kea ಅವರು ಆನ್ಲೈನ್ ಮೂಲಕ ಮಾತ್ರ ಅರ್ಜಿಯನ್ನು ಪಡಿತಾ ಇರ್ತಾರೆ. ಹಾಗೆಯೇ ಅರ್ಜಿಯನ್ನು ಸಲ್ಲಿಸುವಂತಹ ಒಂದು ಯಾರು ಅಭ್ಯರ್ಥಿಗಳು ಅಭ್ಯರ್ಥಿಗಳು ಈ ಕೆಳಗಿನ ಸೂಚನೆಗಳನ್ನು ಗಮನವಿಟ್ಟು ಓದಿ ನಂತರ ಅರ್ಜಿ ಸಲ್ಲಿಸಬೇಕಂತ ಹೇಳಿದ್ದಾರೆ. kset ಏನು 2025ರ ಪರೀಕ್ಷೆಯನ್ನ ಸುಮಾರು 33 ವಿಷಯಗಳಿಗೆ ನಡೆಸಲಾಗುತ್ತೆ ಅಂತೇಳಿ ಮಾಹಿತಿ ಇದೆ. ಹಾಗೆಯೇ ಪರೀಕ್ಷಾ ಕೇಂದ್ರಗಳ ವಿವರ ಪುಟ ಸಂಖ್ಯೆ 7 ಮತ್ತು 8ರಲ್ಲಿ ನೀಡಲಾಗಿದೆ. ಪರೀಕ್ಷೆಯಲ್ಲಿ ಅರ್ಹತೆ ಪಡೆದಂತಹ ಒಂದು ಅಭ್ಯರ್ಥಿಗಳು Karnataka ರಾಜ್ಯದ ಯಾವುದೇ ವಿಶ್ವವಿದ್ಯಾಲಯ ಅಥವಾ ಪ್ರಥಮ ದರ್ಜೆ ಪದವಿ ಕಾಲೇಜು, ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳಿಗೆ ನೇಮಕಗೊಳ್ಳಲು ಅರ್ಹರಾಗಿರ್ತಾರೆ. ಏನ್ kset ಪರೀಕ್ಷೆಯನ್ನ ಯಾರೆಲ್ಲ ಉತ್ತೀರ್ಣರಾಗ್ತಾರೋ ಅವರೆಲ್ಲ ಯಾವುದೇ ವಿಶ್ವವಿದ್ಯಾಲಯ ಅಥವಾ ಪ್ರಥಮ ದರ್ಜೆ ಒಂದು ಕಾಲೇಜುಗಳ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಏನು ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳ ಒಂದು ನೇಮಕಾತಿ ಆಗುತ್ತಲ್ಲ, ಆ ಹುದ್ದೆಗಳಿಗೆ ಪರೀಕ್ಷೆ ಬರೆಯೋಕೆ ಅರ್ಹರಾಗ್ತಾರೆ. ಹಾಗೆಯೇ ಆಯಾ ಸಂಸ್ಥೆಗಳ ನಿಯಮ ಮತ್ತು ಕಾಯ್ದೆಗಳಿಗೆ ಒಳಪಟ್ಟಿರುತ್ತೆ ಅಂತೇಳಿ ಮಾಹಿತಿಯನ್ನು ನೀಡಲಾಗಿದೆ. ಹಾಗೆಯೇ ವಿಕಲಚೇತನ, ತೃತೀಯ ಲಿಂಗ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇತರೆ ಹಿಂದುಳಿದ ವರ್ಗದವರಿಗೆ ಅಭ್ಯರ್ಥಿಗಳು Karnataka ಸರ್ಕಾರದ ಹಿಂದುಳಿದ ವರ್ಗದವರ ಪಟ್ಟಿಯಲ್ಲಂತಿರಬೇಕು. ಹಾಗಾದರೆ ಈ ಒಂದು kset ಪರೀಕ್ಷೆಗೆ ಅರ್ಹತೆಗಳು ಏನಿದೆ ಅನ್ನೋದಾದ್ರೆ, UGCಯಿಂದ ಮಾನ್ಯತೆ ಪಡೆದಿರುವಂತಹ ಒಂದು ವಿಶ್ವವಿದ್ಯಾಲಯದಿಂದ ಪದವಿ ಪಡೆದಿರಬೇಕು. ಹಾಗೆಯೇ ಸ್ನಾತಕೋತ್ತರ ಪದವಿ ಅಥವಾ ಸಮಾನಾದಂತಹ ಪರೀಕ್ಷೆಗಳು ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಏನು 55% ಏನಿದೆಯಲ್ಲ, 55% 55% ಹಾಗೆಯೇ SC STಗಳಿಗೆ 50ರಷ್ಟು ಪರ್ಸೆಂಟೇಜ್ ಇತ್ತು ಅಂದರೆ ಅವರೆಲ್ಲ ಅರ್ಜಿ ಸಲ್ಲಿಸೋಕ್ಕೆ ಅರ್ಹತೆಯನ್ನು ಪಡೆದಿರ್ತಾರೆ, ಎಲಿಜಿಬಲ್ ಆಗ್ತಾರೆ. SC STಗೆ 50 ಆದರೆ ಇನ್ನುಳಿದಿರತಕ್ಕಂಥ OBC ಮತ್ತು ಇತರ ಅಭ್ಯರ್ಥಿಗಳಿಗೆಲ್ಲ 55% ಸ್ನಾತಕೋತ್ತರ ಪದವಿಯಲ್ಲಿ ಪಡೆದಿರಬೇಕು. ಹಾಗೆಯೇ ಸ್ನಾತಕೋತ್ತರ ಪದವಿ ಪಡೆದವರು ಮತ್ತು ಪ್ರಸ್ತುತ ಶೈಕ್ಷಣಿಕ ವರ್ಷದಲ್ಲಿ ವ್ಯಾಸಂಗ ಮಾಡುತ್ತಿರುವಂತಹ ಪ್ರಥಮ ಮತ್ತು ದ್ವಿತೀಯ ಸ್ನಾತಕೋತ್ತರ ಪದವಿ ಅಭ್ಯರ್ಥಿಗಳು kset ಪರೀಕ್ಷೆಯನ್ನು ತೆಗೆದುಕೊಳ್ಳಲು ಸಹ ಅರ್ಹರಾಗಿರ್ತಾರೆ. ಅಂದರೆ ಈಗ ಅಂತಿಮ ಒಂದು ವರ್ಷದ ಸ್ನಾತಕೋತ್ತರ ಪದವಿಯನ್ನ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳು ಸಹ ಈ ಪರೀಕ್ಷೆಯನ್ನು ತೆಗೆದುಕೊಳ್ಳಬಹುದಾಗಿದೆ. ಹಾಗೆಯೇ ಸ್ನಾತಕೋತ್ತರ ಪದವಿ ಸಮಾನವಾದ ಪರೀಕ್ಷೆಯನ್ನು ಸಾಮಾನ್ಯ ವರ್ಗದವರು 55, ಏನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು 50ರಷ್ಟು ಪರ್ಸೆಂಟೇಜ್ ಅನ್ನು ಪಡೆದಿರಬೇಕು. ಮತ್ತೆ ಅರ್ಹತೆ ಹೊಂದಿ kset ಪರೀಕ್ಷೆಯ ಫಲಿತಾಂಶ ಪ್ರಕಟಿಸಿದ ದಿನಾಂಕದ 2 ವರ್ಷದೊಳಗಾಗಿ ಏನು ಅಂತಿಮ ವರ್ಷದಲ್ಲಿ ಯಾರೆಲ್ಲ ಪರೀಕ್ಷೆಯನ್ನು ತೆಗೆದುಕೊಂಡು ಉತ್ತೀರ್ಣ ಆಗಿರ್ತಾರೋ ಅವರೆಲ್ಲ ಏನು 2 ವರ್ಷಗಳ ಒಳಗಾಗಿ ಅರ್ಹತೆಯನ್ನ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಹಾಗೆಯೇ ಸ್ನಾತಕೋತ್ತರ ಅಧ್ಯಯನ ವಿಷಯದಲ್ಲಿ kset ಪರೀಕ್ಷೆಯನ್ನ ತೆಗೆದುಕೊಳ್ಳಬೇಕು. ಅಂದರೆ ಉದಾಹರಣೆ, ಈಗ ನೀವು MA ಅಥವಾ MScಯಲ್ಲಿ MA ಅಥವಾ MScಯಲ್ಲಿ ನೀವೇನಾದರೂ ಕನ್ನಡ ಅಥವಾ ಇಂಗ್ಲೀಷ್ ಅಥವಾ ಪೊಲಿಟಿಕಲ್ ಸೈನ್ಸ್, ಸೋಷಿಯಾಲಜಿ ತೆಗೆದುಕೊಂಡಿದ್ರೆ ಅದೇ ವಿಷಯವನ್ನು ಆಯ್ಕೆ ಮಾಡಿಕೊಂಡು ನೀವು ಎಕ್ಸಾಮನ್ನು ಬರಬೇಕಾಗುತ್ತೆ. ಹಾಗೆಯೇ 1991 ಸೆಪ್ಟೆಂಬರ್ 19ರೊಳಗೆ ಸ್ನಾತಕೋತ್ತರ ಪೂರ್ಣಗೊಳಿಸಿ PhD ಪದವಿ ಪಡೆದವರು ಪರೀಕ್ಷೆ ತೆಗೆದುಕೊಳ್ಳಲು ಒಟ್ಟು 5% ವಿನಾಯಿತಿಯನ್ನೇ ಹೊಂದಿರುತ್ತೆ. 55% ಬದಲಾಗಿ 50%. ನೋಡಿ, ಇಲ್ಲಿ ಒಂದು ಮಾಹಿತಿ ಕೊಟ್ಟಿದ್ದಾರೆ. 1991 ಸೆಪ್ಟೆಂಬರ್ 19ರೊಳಗೆ ಸ್ನಾತಕೋತ್ತರ ಪರೀಕ್ಷೆಯನ್ನು ಪೂರ್ಣಗೊಳಿಸಿರ್ತಕ್ಕಂಥವ್ರು ಫಲಿತಾಂಶ ಘೋಷಣೆಯ ದಿನಾಂಕವನ್ನು ಲೆಕ್ಕಿಸದೆ PhD ಪದವಿ ಪಡೆದವರು kset ಪರೀಕ್ಷೆ ತೆಗೆದುಕೊಳ್ಳಲು ಒಟ್ಟು ಅಂಕಗಳಲ್ಲಿ ಯಾರೆಲ್ಲ PhD ಪರೀಕ್ಷೆಯನ್ನು ಕ್ಲಿಯರ್ ಮಾಡಿರ್ತಾರೋ ಅಥವಾ 1991ರೊಳಗೆ ಅವರು PGಯನ್ನು ಮುಗಿಸಿರ್ತಾರೋ ಅವರೆಲ್ಲ 5% ವಿನಾಯಿತಿಯನ್ನು ನೀಡಲಾಗಿದೆ ಅಂತೇಳಿ ಮಾಹಿತಿ ಇದೆ. ಇದನ್ನೆಲ್ಲ ನೀವು PDF ಅಲ್ಲಿ ಓದ್ಕೊಳ್ಳಿ. ಹಾಗೆಯೇ ನೀವು ಮತ್ತೆ ವಯೋಮಿತಿಯನ್ನು ನೋಡೋದಾದ್ರೆ ಇಂಪಾರ್ಟೆಂಟು. Karnataka ರಾಜ್ಯ ಸರ್ಕಾರದ ರಾಜ್ಯ ಸಹಾಯಕ ಪ್ರಾಧ್ಯಾಪಕ ಅರ್ಹತಾ ಪರೀಕ್ಷೆ ತೆಗೆದುಕೊಳ್ಳೋ ಗರಿಷ್ಠ ವಯೋಮಿತಿ ಇರುವುದಿಲ್ಲ. ಎಷ್ಟು ವರ್ಷ ಬೇಕಾದರೂ ಕೂಡ ಈ ಪರೀಕ್ಷೆಯನ್ನು ತೆಗೆದುಕೊಳ್ಬೋದು. ಮೇನ್ ಎಲಿಜಿಬಿಲಿಟಿ ಏನು ಅನ್ನೋದಾದ್ರೆ ಅವರು ಕಂಪ್ಲೀಟ್ ಆಗಿ ಏನು ಅಂತಿಮ ವರ್ಷದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿರಬೇಕು, ಇಲ್ಲ ಸ್ನಾತಕೋತ್ತರ ಪದವಿಯನ್ನು ಕಂಪ್ಲೀಟ್ ಪಡೆದಿರಬೇಕು. ಇನ್ನು ವಿನಾಯಿತಿ ಅಂದರೆ kset ಮತ್ತು NETಯನ್ನು ಅರ್ಹತೆ ಪಡೆದಿರಬೇಕೆಂಬ ನಿಯಮವಿದೆ. UGC ಕಾಲಕಾಲಿಕ ಹೊರಡಿಸುವ ನಿಬಂಧನೆಗಳು UGC ಮಾರ್ಗಸೂಚಿ ಅಧೀನ ಅನ್ವಯ kset ಅರ್ಹತೆ ಪರೀಕ್ಷೆಯಿಂದ ವಿನಾಯಿತಿ ನೀಡಲಾಗಿದೆ. ಇಷ್ಟೆಲ್ಲ ಮಾಹಿತಿ ಇದೆ. ಹಾಗೆಯೇ ಪರೀಕ್ಷಾ ಶುಲ್ಕ ನೋಡೋದಾದ್ರೆ ಸಾಮಾನ್ಯ ವರ್ಗ, ಪ್ರವರ್ಗ ಮತ್ತು ಸೆಕೆಂಡ್ ಬಿ, ಸೆಕೆಂಡ್ ಎ ಮತ್ತು ಥರ್ಡ್ ಎ, ಥರ್ಡ್ ಬಿಗೆ 1000 ರೂಪಾಯಿ ಇದ್ದರೆ SC, ST ಮತ್ತು PWD ಮತ್ತು ಟ್ರಾನ್ಸ್ಜೆಂಡರ್ಗಳಿಗೆ 700 ರೂಪಾಯಿ ಪರೀಕ್ಷಾ ಶುಲ್ಕ ಇದೆ. ಜೊತೆಗೆ ಪರೀಕ್ಷಾ ವಿಧಾನ ಮತ್ತು ದಿನಾಂಕವನ್ನು ಇಂಪಾರ್ಟೆಂಟ್ ನೋಡೋದಾದ್ರೆ ಈ ಒಂದು kset ಪರೀಕ್ಷೆಯಲ್ಲಿ ಎರಡು ಪತ್ರಿಕೆಗಳಿರ್ತವೆ. ಒಂದು ಪೇಪರ್ 1 ಅಂತೇಳಿ, ಪೇಪರ್ 1 ಮತ್ತು ಪೇಪರ್ 2. ಪೇಪರ್ 1ಗೆ 100 ಅಂಕಗಳು, ಪೇಪರ್ 2ಗೆ 200 ಅಂಕಗಳಿರ್ತವೆ. ಪೇಪರ್ 1ನಲ್ಲಿ 50 ಪ್ರಶ್ನೆಗಳಿತ್ತು ಅಂದರೆ ಪೇಪರ್ 2 ಅಲ್ಲಿ 100 ಪ್ರಶ್ನೆಗಳಿರ್ತವೆ. ಪರೀಕ್ಷಾ ಅವಧಿ 3 ಗಂಟೆ ಇರುತ್ತೆ, ಕಂಟಿನ್ಯೂ ಇರುತ್ತೆ. ಹಾಗಾಗಿ ಎರಡು ಪೇಪರ್ಗಳಲ್ಲಿ ಪರೀಕ್ಷೆ ನಡೆಸಲಾಗುತ್ತೆ. ಒಟ್ಟಾರೆಯಾಗಿ 300 ಅಂಕಗಳಿಗೆ ಈ ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಈ ಪೇಪರ್ 1ನಲ್ಲಿ ಸಬ್ಜೆಕ್ಟಲ್ಲಿ ಪೇಪರ್ 1 ಪೇಪರಲ್ಲಿ ಏನು ಸಿಲೆಬಸ್ ಇರುತ್ತೆ ಅನ್ನೋದಾದರೆ, ಸಾಮಾನ್ಯ ಪತ್ರಿಕೆ ಅಭ್ಯರ್ಥಿಗಳ ಬೋಧನೆ, ಸಂಶೋಧನೆ, ಬೌದ್ಧಿಕ ಸಾಮರ್ಥ್ಯಗಳನ್ನು ಪರೀಕ್ಷಿಸಲಾಗುತ್ತೆ. ಜೊತೆಗೆ ಸಾಮಾನ್ಯ ಜ್ಞಾನ, ಬೋಧನೆ, ಸಂಶೋಧನೆ, ಅಭಿರುಚಿಗೆ ಸಂಬಂಧಿಸಿರುತ್ತೆ. ಅಭ್ಯರ್ಥಿಗಳು ಸಾಮಾನ್ಯ ತಿಳುವಳಿಕೆ ಗ್ರಹಿಸುವಂತಹ ಯೋಚನಾ ಸಾಮರ್ಥ್ಯವನ್ನು ಅಳೆಯುವಂಥದ್ದಾಗಿದ್ದು, ಇದು 50 ಬಹು ಆಯ್ಕೆಯ ಪ್ರಶ್ನೆ ಪತ್ರಿಕೆಗಳನ್ನು ಒಳಗೊಂಡಿರುತ್ತೆ. ಹಾಗೆಯೇ ಪೇಪರ್ 2 ಅಲ್ಲಿ ಇದು ಸುಮಾರು 100 ಕಡ್ಡಾಯ ಬಹು ಆಯ್ಕೆ ಪ್ರಶ್ನೆಗಳಿದ್ದು, ಪ್ರತಿ ಪ್ರಶ್ನೆಗೂ 102 ಅಂಕಗಳಿರುತ್ತೆ. ಒಟ್ಟಾರೆಯಾಗಿ 200 ಅಂಕಗಳಿರುತ್ತೆ. ಇದು ಸ್ಪೆಸಿಫಿಕ್ ಪೇಪರ್ ಆಗಿರುತ್ತೆ. ನೀವು ಸ್ನಾತಕೋತ್ತರ ಪದವಿಯಲ್ಲಿ ಪಡೆದಿರುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನ ಇಲ್ಲಿ ಕೇಳಲಾಗುತ್ತೆ.
ಹಾಗಾದ್ರೆ ಫಲಿತಾಂಶ ಹೇಗೆ ಪ್ರಕಟ ಮಾಡ್ತಾರೆ ಅನ್ನೋದಾದ್ರೆ, UGC ಮಾರ್ಗಸೂಚಿ ಪ್ರಕಾರ kset ಮಾನದಂಡವು UGC ನೆಟ್ನ ಮಾನದಂಡ ಪ್ರಕಾರವಾಗಿರುತ್ತದೆ. ಇದು ಅಂತಿಮ ಹಾಗೂ ಅಭ್ಯರ್ಥಿಗಳ ಇದಕ್ಕೆ ಬಾಧ್ಯವಾಗಿರಬೇಕಾಗುತ್ತದೆ. kset ಪರೀಕ್ಷೆಯಲ್ಲಿ ಅರ್ಹತೆ ಪಡೆಯಲು ಅಭ್ಯರ್ಥಿಗಳು ಈ ಕೆಳಗಿನ UGC ಮಾರ್ಗಸೂಚಿಗಳಂತೆ ಪರಿಗಣಿಸಲಾಗುತ್ತದೆ. ಸಹಾಯಕ ಪ್ರಾಧ್ಯಾಪಕರ ಅಭ್ಯರ್ಥಿಗಳ ಪೇಪರ್ 1 ಮತ್ತು ಪೇಪರ್ 2 ಪತ್ರಿಕೆಗಳ ಒಟ್ಟು ಅಂಕಗಳಲ್ಲಿ ಕೆಳಗೆ ನಿರ್ದಿಷ್ಟಪಡಿಸಿದ ಅಂಕಗಳನ್ನು ಪಡೆಯಬೇಕು, ಕನಿಷ್ಠ ಅಂಕಗಳನ್ನು ಪಡೆಯಬೇಕಾಗುತ್ತೆ. ಇಲ್ಲಿ ನೋಡಿ, ಜನರಲ್ ಮೆರಿಟ್ನವರು ಒಟ್ಟಾರೆಯಾಗಿ 300 ಅಂಕಗಳಿಗೆ 40% ಅಂಕಗಳನ್ನು ಪಡೆದರೆ, ಇತರೆ ಒಂದು SC, ST, OBC, second A, second B, third A ಪರವರ್ಗ ಬರ್ತಕ್ಕಂಥ ಅಂಡರ್ ಬರ್ತಕ್ಕಂಥ ಕೆಟಗರಿಯವರು 35% ಅನ್ನ ಪಡಿಬೇಕಾಗುತ್ತೆ. ಇನ್ನುಳಿದಂತಹ ಕೆಟಗರಿಯವರು 40% ಅನ್ನ ಪಡಿಬೇಕಾಗುತ್ತದೆ. ಒಟ್ಟಾರೆಯಾಗಿ ಇಲ್ಲಿ ಒಂದು ವಿಶೇಷತೆ ಏನು ಅನ್ನೋದಾದ್ರೆ, ಸಹಾಯಕ ಪ್ರಾಧ್ಯಾಪಕರ ಅರ್ಹತೆ ಒಟ್ಟು ಸಂಖ್ಯೆ ಎರಡು ಪತ್ರಿಕೆಗಳಿಗೆ ಸೇರಿಬಿಟ್ಟು ಹಾಜರಾದ ಅಭ್ಯರ್ಥಿಗಳಲ್ಲಿ 6% ಸಂಖ್ಯೆಗೆ ಸಮನಾಗಿರುತ್ತದೆ. ಅಂದ್ರೆ ಎಷ್ಟು ಜನ ಎಲಿಜಿಬಲ್ ಆಗ್ತಾರೆ ಅಂದ್ರೆ 6% ಎಲಿಜಿಬಲ್ ಆಗ್ತಾರೆ. ಫಾರ್ ಎಕ್ಸಾಂಪಲ್ 100 ಜನ ಎಕ್ಸಾಮ್ ಬರೆದ್ರೆ ಅದರಲ್ಲಿ 6 ಜನ ಎಕ್ಸಾಮ್ ಅನ್ನ kset ಅನ್ನ ಪದವಿಯನ್ನ ಅರ್ಹತಾ ಒಂದು ಪರೀಕ್ಷೆ ಕ್ಲಿಯರ್ ಸರ್ಟಿಫಿಕೇಟ್ ಅನ್ನ ಕೊಡಲಾಗುತ್ತದೆ. ಫಾರ್ ಎಕ್ಸಾಂಪಲ್ 1000 ಬರೆದ್ರೆ ಅಲ್ಲಿ 60 ಮೆಂಬರ್ಸ್ kset ಅನ್ನ ಪದವಿಯನ್ನ ಕೊಡಲಾಗುತ್ತದೆ. ಹಾಗೇನೆ ಇಷ್ಟೆಲ್ಲ ಮಾಹಿತಿ ಇದೆ. ಕಂಪ್ಲೀಟ್ ಮಾಹಿತಿ ಈ PDF ಒಳಗೆ ಸಿಗುತ್ತೆ. ನಮ್ಮ ಯೂಟ್ಯೂಬ್ನ ಕೆಳಗೆ ಲಿಂಕ್ನಲ್ಲಿ ನಾವು ಈ PDF ಲಿಂಕನ್ನು ಹಾಕಿರ್ತೀವಿ. ಜೊತೆಗೆ ನಮ್ಮ ಅಲ್ಲಿ ಟೆಲಿಗ್ರಾಮ್ ಲಿಂಕನ್ನು ಕೂಡ ಕೊಟ್ಟಿರ್ತೀವಿ, ನೀವು ಜಾಯ್ನ್ ಆಗ್ಬೋದು. ಒಟ್ಟಾರೆಯಾಗಿ ಅರ್ಹತಾ ಮಾನದಂಡಗಳು ಮತ್ತೆ ಹೇಗೆ ಆಯ್ಕೆ ಮಾಡಲಾಗುತ್ತೆ, ಮೀಸಲಾತಿ ಅನ್ನೋದನ್ನ ಕೊಡಲಾಗಿದೆ. ಜೊತೆಗೆ ಇಲ್ಲಿ kset ಪಠ್ಯಕ್ರಮವನ್ನು ಕಂಪ್ಲೀಟ್ ಆಗಿ ಕೊಡಲಾಗಿದೆ. ಒಟ್ಟಾರೆಯಾಗಿ 33 ವಿಷಯಗಳಿಗೆ ಈ ಒಂದು kea ಅವರು kset ಪರೀಕ್ಷೆಯನ್ನು ನಡೆಸಲಿದ್ದಾರೆ. ಇಲ್ಲಿ ಈಗ ಆಲ್ರೆಡಿ ಸಂಖ್ಯೆ ಕೊಟ್ಟಿದ್ದಾರೆ 33 ಯಾವ ವಿಷಯಗಳಂತೇಳಿ: ವಾಣಿಜ್ಯಶಾಸ್ತ್ರ, ಕನ್ನಡ, ಅರ್ಥಶಾಸ್ತ್ರ, ಇಂಗ್ಲೀಷು, ರಾಜ್ಯಶಾಸ್ತ್ರ, ಹೀಗೆ ಹಲವಾರು 33 ವಿಷಯಗಳ ಒಂದು kset ಪರೀಕ್ಷೆಯನ್ನು kea ನಡೆಸಲಿದೆ. ಇದೆಲ್ಲ ಕಂಪ್ಲೀಟ್ ಮಾಹಿತಿ ಇದೆ ನಿಮಗೆ. ಈ ಇದ್ರೊಳಗೆಲ್ಲ ಸಿಲೆಬಸ್ ಅನ್ನು ಸಹ ಕೊಡಲಾಗಿದೆ. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಏನು ಅನ್ನೋದಾದ್ರೆ, ಪರೀಕ್ಷೆ ಕೇಂದ್ರಗಳು ಮಾಹಿತಿ ಕೂಡ ಇಲ್ಲಿ ಕೊಡಲಾಗಿದೆ. ಒಟ್ಟಾರೆ ಈಗ 7 11 ಪರೀಕ್ಷಾ ಕೇಂದ್ರಗಳಿದಾವೆ. kea ನಡೆಸ್ತಕ್ಕಂಥ kset ಪರೀಕ್ಷೆಯಲ್ಲಿ ಒಂದು ಬೆಂಗಳೂರು, ಬೆಳಗಾವಿ, ಬಳ್ಳಾರಿ, ಮತ್ತೆ ವಿಜಯಪುರ, ದಾವಣಗೆರೆ, ಧಾರವಾಡ, ಮತ್ತೆ ಕಲಬುರಗಿ, ಮೈಸೂರು, ಶಿವಮೊಗ್ಗ, ತುಮಕೂರು, ಮಂಗಳೂರು, ಹೀಗೆ 11 ಸೆಂಟ್ರಲ್ಲಿ ನೀವು ವಿಷಯಗಳನ್ನ ಆಯ್ಕೊಂಡು ಅಲ್ಲಿ ಎಕ್ಸಾಮನ್ನು ಬರಿಬೋದು. ಇದೆಲ್ಲ ಮಾಹಿತಿ ಇದೆ. ಹಾಗೆಯೇ ಪರೀಕ್ಷಾ ಕೇಂದ್ರಗಳ ಒಂದು ಹಂಚಿಕೆಯನ್ನು ನೀಡಲಾಗಿದೆ. ಒಟ್ಟಾರೆಯಾಗಿ ಕಂಪ್ಲೀಟ್ ಆದಂತಹ ಮಾಹಿತಿ ಈ PDF ಒಳಗಿದೆ. ಯಾರೆಲ್ಲ ಏನು ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ರು, ಈ ಒಂದು kset ಅಧಿಸೂಚನೆ ಬಹಳ ದಿನದಿಂದ ಕಾಯ್ತಾ ಇದ್ರಿ, ಇದೀಗ ಹೊರಬಿದ್ದಿದೆ. ಹಾಗಾಗಿ ನಿಮ್ಮ ಒಂದು ಪರೀಕ್ಷೆಯ ಒಂದು ತಯಾರಿಯನ್ನು ಚುರುಕುಗೊಳಿಸಿ ಮತ್ತು ನಿಮ್ಮ ಸಿದ್ಧತೆಯನ್ನು ಚೆನ್ನಾಗಿ ಮಾಡ್ಕೊಳ್ಳಿ, kset ಪರೀಕ್ಷೆಯನ್ನು ಕ್ಲಿಯರ್ ಮಾಡಿರಿ ಅಂತ ಹೇಳ್ತಾ, ಯಾರೆಲ್ಲ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮಗೇನಾದರೂ ಈ ಒಂದು kset ಪೇಪರ್ಗೆ ಸಂಬಂಧಪಟ್ಟಂತೆ ಪೇಪರ್ ಬೇಕಾದಂತಹ ಕ್ಲಾಸ್ ಬೇಕಾದರೆ ನೀವು ಕಮೆಂಟ್ ಮಾಡಿ, ಕ್ಲಾಸ್ ಮಾಡೋಕ್ಕೆ ಪ್ರಯತ್ನ ಪಡ್ತೇನೆ. ಯಾಕಂದರೆ ನಾನು ಈಗಾಗಲೇ kset ನೆಟ್ಟನ್ನು ಪ್ರಥಮ ಪ್ರಯತ್ನದಲ್ಲಿ ಕ್ಲಿಯರ್ ಮಾಡಿರ್ತೇನೆ. ಹಾಗಾಗಿ ನಿಮಗೆ ಏನಾದರೂ ಈ ಒಂದು kset ಸಂಬಂಧಪಟ್ಟಂತೆ ಏನಾದರೂ ಪೇಪರ್ 1ಗೆ ಬೇಕಾದಂಥ ಕ್ಲಾಸ್ಗಳು ಬೇಕಾಯಿತು ಅಂತಂದರೆ ನಮಗೆ ಕಮೆಂಟ್ ಮಾಡಿ, ಕ್ಲಾಸ್ ಮಾಡೋ ಪ್ರಯತ್ನ ಮಾಡ್ತೀವಿ. ಮತ್ತೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಎಲ್ಲ ಸ್ನೇಹಿತರೊಂದಿಗೆ ಹಂಚ್ಕೊಡಿ. ಮತ್ತೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರಗಳು.